Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಮೃತದಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಆನಂದ್ ಮತ್ತು ಗೌತಮ್ ಮಗುನ ನೋಡೋದಕ್ಕೆ ಅಂತ ಭೂಮಿಕಾ ಮನೆ ಹತ್ರ ರಾತ್ರಿ ಬಂದಿರ್ತಾರೆ. ಅವ್ರ ಪ್ಲ್ಯಾನ್ ಎಲ್ಲ ಹಾಳಾಗ್ಬಿಡುತ್ತೆ. ಯಾಕಂದರೆ ಮಗು ನೋಡೋಕ್ಕೆ ಅಂತ ಬಂದಾಗ ಭೂಮಿಕಾ ಎಚ್ಚರ ಆಗ್ಬಿಡ್ತಾರೆ. ಭೂಮಿಕಾ ಹಾಗೂ ಮಲ್ಲಿ ಬಂದ್ಬಿಡ್ತಾರೆ. ಅದನ್ನ ನೋಡಿ ಗೌತಮ್ಗೆ ಭಯ ಆಗುತ್ತೆ. ಭೂಮಿಕಾ ಏನಾದರೂ ನನ್ನನ್ನು ನೋಡ್ಬಿಟ್ರೆ ತುಂಬಾನೇ ತೊಂದರೆ ಆಗುತ್ತೆ. ಮೊದಲೇ ನನ್ನ ಹತ್ರ ಹೇಳಿದ್ದಾರೆ, ಮತ್ತೆ ಏನಾದರೂ ನಿಮ್ಮನ್ನ ನೋಡ್ಬಿಟ್ರೆ ನಾನು ಬೇರೆ ನಿರ್ಧಾರನೇ ತಗೊಳ್ತೀನಿ ಅಂತ. ನಾವು ಅವ್ರನ್ನ ನೋಡೋದಕ್ಕೆ ಬಂದಿದ್ದೀವಿ ಅಂತ ಗೊತ್ತಾಗಬಾರ್ದು ಅಂತ ಇಬ್ರು ಕೂಡ ಬಚ್ಚಿಟ್ಕೊಳ್ತಾರೆ. ಆಗ ಭೂಮಿಕಾಗೆ ಡೌಟ್ ಬರುತ್ತೆ, ಇಷ್ಟು ವರ್ಷ ಆದ್ರೂ ಕೂಡ ಯಾರು ಮಧ್ಯರಾತ್ರಿ ಬಂದಿರ್ಲಿಲ್ಲ, ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ, ಯಾರು ಬಂದಿರಬಹುದು, ಅಕಸ್ಮಾತ್ ಎಮ್ ಎಲ್ ಎ ಕಡೆಯವ್ರು ಏನಾದ್ರೂ ನಮಗೆ ತೊಂದರೆ ಕೊಡಕ್ಕೆ ಈ ರೀತಿ ಮಾಡ್ತಾ ಇದಾರಾ ಅಂತ ಅಂದ್ಬಿಟ್ಟು ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅನ್ಕೊಂತಾರೆ, ನನಗೇನಾದ್ರೂ ತೊಂದರೆ ಆದ್ರೂ ಪರವಾಗಿಲ್ಲ, ಆದ್ರೆ ಮಲ್ಲಿಗೆ ಮತ್ತೆ ಆಕಾಶ್ಗೆ ಕೂಡ ಆಗ್ಬಾರ್ದು ಅಂತ ಅನ್ಕೊಂತಾರೆ. ಇಂದ ಇಬ್ರು ಕೂಡ ಹೋಗಿ ಮಲ್ಕೊಂತಾರೆ. ಈ ಕಡೆ ಗೌತಮ್ ನಿರಾಸೆಯಿಂದ ಈ ಕಡೆ ಹೋಗ್ತಾರೆ. ಯಾಕೋ ಗೆಳೆಯ ಇಷ್ಟೊಂದು ತಲೆ ಕೆಡ್ಸ್ಕೊಂತ ಇದೀಯಾ, ಈಗ ನಿನ್ ಮಗನ್ನ ನೋಡಕ್ಕಾಗ್ಲಿಲ್ಲ, ಇನ್ನು ತುಂಬಾ ಕಾಲಾವಕಾಶ ಇದೆ, ಯಾಕಂದ್ರೆ ನಿನ್ ಮಗ ಸ್ಕೂಲಿಗೆ ಬರ್ತಾನಲ್ವಾ, ಅವಾಗ ನೋಡಿದ್ರಾಯ್ತು, ಕೆಡ್ಸ್ಕೋಬೇಡ ಗೆಳೆಯ ಅಂತ ಆನಂದ್ ಹೇಳ್ತಾರೆ. ಸರಿ ಕಣ ಗೆಳೆಯ, ಅವಾಗೇ ನೋಡೋಣ, ಆದ್ರೆ ನಾನು ತುಂಬಾ ಕಾತ್ರದಿಂದ ಕಾಯ್ತಾ ಇದ್ದೀನಿ, ನನಗೆ ನಿರಾಸೆ ಆಗ್ಬಿಡ್ತು, ಅದೇ ಬೇಜಾರು, ನನ್ನ ಮಗನ ನಾನು ತುಂಬಾನೇ ಮಿಸ್ ಮಾಡ್ಕೊಂತಾ ಇದ್ದೀನಿ, ಹೇಗಿದನೋ ಏನೋ ಒಂದು ಗೊತ್ತಿಲ್ಲ, ಅವನನ್ನ ಯಾವಾಗ ನೋಡ್ತೀನೋ ಅಂತ ಅಂತ ಅನಿಸ್ಬಿಟ್ಟಿದೆ ಅಂತ ಗೌತಮ್ ಅವ್ರು ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಬೆಳಗ್ಗೆ ಎದ್ದ ತಕ್ಷಣ ಎಲ್ರಿಗೂ ಕೂಡ ಕಾಫಿ ಕೊಟ್ಟು ರೆಡಿ ಮಾಡ್ತಾ ಇರ್ತಾರೆ. ಆಗ ಭೂಮಿಕನ್ ಮೊಬೈಲ್ಗೆ ಒಂದ್ ಮೆಸೇಜ್ ಬರುತ್ತೆ, ಏನಂದ್ರೆ ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ. ಆಕಾಶ್ ಈ ವಿಷಯನ ಮಲ್ಲಿ ಹತ್ರ ಹೇಳ್ಕೊಂಡು, ನಿಂಗೊಂದು ವಿಷಯ ಹೇಳ್ಬೇಕು, ಇವತ್ತು ನಮ್ಮ ಸ್ಕೂಲ್ನಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ನಂಗೊಂದು ಭಯ ಇದೆ, ನಾನು ಯಾಕಂದ್ರೆ ನಾನು ಮ್ಯಾಥ್ಸ್ನಲ್ಲಿ ಸ್ವಲ್ಪ ವೀಕ್ ಇದ್ದೀನಿ, ಸ್ಕೋರು ತುಂಬಾನೇ ಕಡಿಮೆ ಬಂದಿದೆ, ಏನಾದ್ರೂ ಇದನ್ನ ನೋಡಿದ್ರೆ ನಾನು ಸುಮ್ಮನೆ ಬಿಡಲ್ಲ, ಬೈತಾಳೆ, ತುಂಬಾನೇ ಭಯ ಆಗ್ತಾ ಇದೆ ಅಂತ ಆಕಾಶ್ ಹೇಳ್ತಾರೆ. ಆಗ ಮಲ್ಲಿ ಹೇಳ್ತಾಳೆ, ನೀನ್ ಈ ರೀತಿ ಕಮ್ಮಿ ಮಾರ್ಕ್ಸ್ ತಗೊಂತಿದ್ಯಾ, ಮಾರ್ಕ್ಸ್ ಚೆನ್ನಾಗ್ ತಗೋಬೇಕಲ್ವಾ, ಚೆನ್ನಾಗಿ ಮಾರ್ಕ್ಸ್ ತಗೋಬೇಕಲ್ವಾ, ಇವತ್ತು ಅಮ್ಮ ನಿನಗ್ ಮಾಡ್ತಾಳಿರು ಮಲ್ಲಿ ಹೇಳ್ತಾ ಇರ್ತಾಳೆ. ಆಕಾಶ್, ಏನ್ ಡಾರ್ಲಿಂಗ್ ನೀನ್ ಈ ರೀತಿ ಹೇಳ್ತಾ ಇದೀಯಾ, ಆದ್ರೂ ಮಾಡಿ ಇದ್ರಿಂದ ನನ್ನ ಬಚಾವ್ ಮಾಡ್ಬೇಕಲ್ವಾ ನೀನು, ಒಬ್ಳೇ ನನಗೆ ಸಹಾಯ ಮಾಡೋದು ಅಂತ ಹೇಳ್ದಾಗ ಮಲ್ಲಿ ಮಾಡೋದು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿಕಾ ಬಂದು, ಆಕಾಶ್ ಗೊತ್ತಿದೆ ಅಲ್ವಾ ಇವತ್ತು ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು, ಯಾಕೆ ಆಕಾಶ್ ಅಂತ ಹೇಳ್ತಾ ಇರ್ತಾರೆ. ಆ ನಂಗೆ ಹುಷಾರಿಲ್ಲ ಅಮ್ಮ, ಯಾಕೋ ತುಂಬಾನೇ ತಲೆ ನೋಯ್ತಾ ಇದೆ, ಜ್ವರ ಬಂದಂಗಾಗಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಭೂಮಿ, ಎಲ್ಲ ಹೇಳ್ಬಾರ್ದು, ನಿನ್ಗೆ ಜ್ವರ ಬಂದ್ರು ಬಿಡೋ ಹಾಗಿಲ್ಲ, ನಾನು ಸ್ಕೂಲಿಗೆ ನಿನ್ನ ಕರ್ಕೊಂಡು ಹೋಗ್ಲೇಬೇಕು, ಯಾಕಂದ್ರೆ ಇವತ್ತು ಮೀಟಿಂಗ್ ಇದೆ, ನಿನ್ನ ಮಿಸ್ ಮಾಡಬಾರ್ದಲ್ವಾ ಅಂತ ಭೂಮಿಕಾ ಹೇಳ್ತಾರೆ. ಮಗು ಮಾತ್ರ ತುಂಬಾನೇ ಆಟ ಮಾಡ್ತಾ ಇರುತ್ತೆ. ಇಲ್ಲಮ್ಮ ಇವತ್ತು ಸ್ಕೂಲಿಗೆ ನಾನು ಬರೋಕ್ಕಾಗೋದಿಲ್ಲ ಅಂತ. ಆಗ ಭೂಮಿಕಾ ಒಂದ್ ಸ್ವಲ್ಪ ಮೆಡಿಷನ್ನ ಕೊಡ್ತಾರೆ. ಮೆಡಿಷನ್ನ ಕೊಟ್ಬಿಟ್ಟು ಹಾಗೆ ಮಂಕಿ ಟೋಪಿನ ಹಾಕ್ಬಿಟ್ಟು ಮಗುಗೆ ಶೀತ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ಗೌತಮ್ ಮತ್ತೆ ಆನಂದ್ ಅವ್ರನ್ನೇ ಫಾಲೋ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ. ವಿಷಯ ಭೂಮಿಕಾಗೆ ಗೊತ್ತಿರೋದಿಲ್ಲ. ಭೂಮಿಕಾ ಒಂದು ಆಟೋದಕ್ಕೆ ಬರೋದು ಕೇಳಿರ್ತಾರೆ. ಅಲ್ಲಿ ಎಲ್ಲರೂ ಕೂಡ ಸ್ಕೂಲ್ ಕಡೆ ಹೋಗ್ತಾ ಇರ್ತಾರೆ. ಅವ್ರನ್ನ ಫಾಲೋ ಮಾಡ್ಕೊಂಡು ಆನಂದ್ ಮತ್ತೆ ಗೌತಮ್ ಕೂಡ ಹೋಗ್ತಾ ಇರ್ತಾರೆ. ಅವ್ರನ್ನ ಹೇಗಾದ್ರೂ ಮಾಡಿ ನೋಡ್ಲೇಬೇಕು ಅಂತ ಆನಂದ್ ಮತ್ತೆ ಗೌತಮ್ ತುಂಬಾನೇ ಹಾತೊರಿತಾ ಇರ್ತಾರೆ. ಆಕಾಶ್ ಮಾತ್ರ ಗೌತಮ್ ಕಣ್ಣಿಗೆ ಕಾಣೋದೇ ಇಲ್ಲ. ಯಾಕಂದ್ರೆ ಆಕಾಶ್ ಮುಖ ತುಂಬಾ ಮಂಕಿ ಟೋಪಿನ ಹಾಕಿರ್ತಾರೆ ಅವರು. ಯಾಕೆಂದ್ರೆ ಶೀತ ಆಗ್ಬಾರ್ದು ಅಂತ ಅವ್ನಿಗೆ ಮುಖ ಕಾಣ್ತಾನೆ ಇರಲ್ಲ. ಏನೋ ಮಾಡೋದೀಗ ಗೆಳೆಯ, ಮಗುಗೆ ಮಂಕಿ ಕ್ಯಾಪ್ ಹಾಕ್ಬಿಟ್ಟಿದಾರಲ್ಲ ಅಂತ ಹೇಳಿದಾಗ, ಸುಮ್ಮನೆ ಇರೋ ಗೆಳೆಯ, ಆಟೋ ಸ್ಟಾಪ್ ಸ್ಕೂಲ್ ಹತ್ರ ಕೊಟ್ಟೆ ಕೊಡುತ್ತೆ, ಅಲ್ಲಿ ನಾವು ಹೋಗಿ ನೋಡೋಣ ಅಂತ ಹೇಳ್ತಾರೆ. ಆದ್ರೆ ಅಲ್ಲೂ ಕೂಡ ಭೂಮಿಕಾ ಮಂಕಿ ಟೋಪಿನ ತೆಗೆಯೋದಿಲ್ಲ. ಮೂರ್ ಜನನು ಕೂಡ ಸ್ಕೂಲ್ ಮುಂದೆ ಇಳ್ಕೊಂತಾರೆ. ಆದ್ರೆ ಭೂಮಿಕಾ ಕ್ಯಾಪ್ನ ತೆಗೆಯೋದೇ ಇಲ್ಲ. ಸ್ಕೂಲ್ ಹತ್ರ ಹೋದ್ಮೇಲೆ ತೆಗೆಯೋಣ ಅಂತ ಅನ್ಕೊಂತಾರೆ. ಸ್ಕೂಲ್ ರೂಮ್ ಹತ್ರ ಕ್ಯಾಪ್ ತೆಗೆದು ಕಳಿಸ್ತಾರೆ. ಆಕಾಶ್ ಮಾತ್ರ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾನೆ. ಮಾಡೋದೀಗ, ಹೇಗಾದ್ರೂ ಮಾಡಿ ಇದನ್ನೆಲ್ಲ ನಾನು ತಪ್ಪಿಸ್ಕೋಬೇಕಲ್ಲ ಇದರಿಂದ ಅಂತ ಆಕಾಶ್ ಯೋಚನೆ ಮಾಡ್ಕೊಂಡು ಸುಮ್ಮನೆ ಒಬ್ನೇ ಕೂತಿರ್ತಾರೆ. ಆಕಾಶ್ ಕೂತಿರೋದನ್ನ ಗೌತಮ್ ನೋಡ್ಬಿಟ್ಟು, ಏನು ಇಲ್ಲಿ ಕೂತಿದ್ಯಾ ನೀನು ಅಂತ ಕೇಳ್ತಾರೆ. ಇದೇ ಸ್ಕೂಲಲ್ಲಿ ಓದ್ತಾ ಇರೋದು ಅಂತ ಗೌತಮ್ ಕೇಳ್ತಾರೆ. ಸರ್, ನಾನು ಇಲ್ಲೇ ಓದ್ತಾ ಇರೋದು, ನೀವೇನ್ ಸರ್ ಇಲ್ಲಿ ಅಂತ ಕೇಳ್ತಾನೆ. ತುಂಬಾನೇ ನೋವಲ್ಲಿ ಗೌತಮ್ ಹೇಳ್ತಾರೆ, ಕೆಲಸ ಆಗ್ಬೇಕಾಗಿದೆ ಕಣೋ, ನನ್ನ ಮಗನೂ ಇಲ್ಲೇ ಓದ್ತಾ ಇರೋದು, ನನ್ನ ಮಗನ ನಾನು ನೋಡಿಲ್ಲ ಕಣೋ ಅಂತ ಹೇಳಿದಾಗ, ಏನ್ ಸರ್ ನೀವು ಈ ರೀತಿ ಹೇಳ್ತಾ ಇದ್ದೀರಾ, ನಿಮ್ಮ ಮಗನ್ನೇ ನೀವು ನೋಡಿಲ್ಲ ಅಂದ್ರೆ ಏನ್ ಅರ್ಥ ಸರ್ ಅಂತ ಆಕಾಶ್ ಕೇಳ್ತಾನೆ. ಅದೊಂದು ದೊಡ್ಡ ಕತೆ ಇದೆ, ನನಗೆ ಯಾವಾಗಲಾದ್ರೂ ಸಮಯ ಸಿಕ್ಕಾಗ ಅದನ್ನ ಹೇಳ್ತೀನಿ, ಸಮಯ ಇಲ್ಲ ಅದನ್ನ ಹೇಳೋದಕ್ಕೆ. ಆದ್ರೆ ನನ್ನ ಮಗನ ನಾನು ನೋಡ್ಬೇಕಲ್ಲ, ಇಂದ ನನಗೆ ಒಂದು ಸಹಾಯ ಆಗ್ಬೇಕು, ನಿಮ್ಮ ಸ್ಕೂಲಲ್ಲೇ ಓದ್ತಾ ಇರೋದ್ರಿಂದ ನೀನು ನನಗೆ ಸಹಾಯ ಮಾಡ್ತೀಯ ಅಲ್ವಾ ಅಂತ ಗೌತಮ್ ಕೇಳ್ತಾ ಇರ್ತಾರೆ. ಆಕಾಶ್ ಒಂದು ಪ್ಲಾನ್ ಮಾಡ್ತಾನೆ. ಇವ್ರಿಗೆ ಒಂದು ಹೆಲ್ಪ್ ಬೇಕಾಗಿದೆ, ಅದರಲ್ಲಿ ನನಗೂ ಕೂಡ ಒಂದು ಹೆಲ್ಪ್ ಆಗಲೇಬೇಕು, ಇದನ್ನ ಇವ್ರ ಹತ್ರ ಹೇಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಸರ್ ನಾನು ನಿಮ್ಮ ಮಗನ್ನ ಕೀ ಕೊಡ್ತೀನಿ, ಆದರೆ ನಿಮ್ಮಿಂದ ನನಗೆ ಒಂದು ಹೆಲ್ಪ್ ಆಗಬೇಕು. ಗೌತಮ್ ಹೇಳ್ತಾರೆ, ಏನಪ್ಪ ಸಹಾಯ, ಏನೇ ಇದ್ರೂ ಹೇಳು, ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಆಕಾಶ್ ಹೇಳ್ಬೋದು ಹೇಳ್ಬಾರ್ದೋ ಗೊತ್ತಿಲ್ವಲ್ಲ, ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು, ಸರಿ ಸ್ಕೂಲಲ್ಲಿ ಇವತ್ತು ಮೀಟಿಂಗ್ ಇದೆ ಸರ್, ನಾನು ಮ್ಯಾಥ್ಸಲ್ಲಿ ತುಂಬಾ ಸ್ಕೋರ್ ಕಡಿಮೆ ಮಾಡಿದ್ದೀನಿ, ನಮ್ಮಮ್ಮಂಗೆ ಈ ವಿಷಯ ಏನಾದರೂ ಗೊತ್ತಾದರೆ ನನ್ನ ಅವರು ಸುಮ್ಮನೆ ಬಿಡೋದಿಲ್ಲ ಸರ್, ತುಂಬಾನೇ ಬೈತಾರೆ, ಹಾಗೆ ಶಿಕ್ಷೆ ಕೊಡ್ತಾರೆ, ಒಂದು ಸ್ವಲ್ಪ ಓದೋದಕ್ಕೆ ಆಗಲಿಲ್ಲ ಹೇಳ್ಬಿಟ್ಟು ಮಗು ಹೇಳ್ತಾ ಇರುತ್ತೆ. ಆಗ ಗೌತಮ್, ಲೋ ಏನು ಹೇಳ್ತಾ ಇದೀಯಾ, ಈ ರೀತಿ ಎಲ್ಲ ಹೇಳ್ತಾ ಇರೋದು ತಪ್ಪಲ್ವಾ, ಏನಕ್ಕೆ ಶಿಕ್ಷೆ ಕೊಡ್ತಾರೆ, ನೀನು ಚೆನ್ನಾಗಿ ಓದ್ಲಿ ಅಂತಲ್ವಾ, ನೀನು ಏನಕ್ಕೆ ಇಷ್ಟೊಂದು ಮಾರ್ಕ್ಸ್ ಕಡಿಮೆ ತೆಗ್ದಿದ್ಯಾ ಹೇಳ್ತಾ ಇರ್ತಾರೆ. ಆದರೆ ಮಗು ಹೇಳುತ್ತೆ, ನನಗೆ ಅವಾಗ ಮ್ಯಾಥ್ಸ್ ಒಂದು ಸ್ವಲ್ಪ ಕಷ್ಟ ಆಯಿತು, ಅಮ್ಮ ಹೇಳ್ಕೊಡ್ತಾ ಇದ್ರು, ಆದರೂ ಕಷ್ಟ ಆಗ್ತಾ ಇತ್ತು. ಗೌತಮ್ ಸರಿ ಆಯಿತು, ನಿನಗೇನು ಸಹಾಯ ಆಗ್ಬೇಕು ಹೇಳು ಕೇಳ್ತಾ ಇರ್ತಾರೆ. ಮಗು ಹೇಳುತ್ತೆ, ನಮ್ಮ ಸ್ಕೂಲಲ್ಲಿ ಇವತ್ತು ಒಂದು ಪೇರೆಂಟ್ಸ್ ಮೀಟಿಂಗ್ ಇದೆ, ಮೀಟಿಂಗ್ನಲ್ಲಿ ನೀವು ನನ್ನ ತಂದೆ ಥರ ಅನ್ನೋ ಥರ ಬಂದು ಮೀಟಿಂಗ್ ಮಾಡಿ ಅಂತ ಹೇಳಿದಾಗ ಗೌತಮ್ಗೆ ಶಾಕ್ ಆಗುತ್ತೆ. ನೀನು ಇಷ್ಟೇ ಇಷ್ಟು ಚೋಟುದ್ದ ಇದೆಯಾ, ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಹೇಳೋದು ತಪ್ಪಲ್ವಾ, ಅದು ಅಲ್ಲದೆ ನಾನು ನಿನ್ನ ಅಪ್ಪ ಆಗಿ ಹೇಗೆ ಅಲ್ಲಿವರೆಗೂ ಬಂದು ಹೇಳಿ ಅಂತ ಗೌತಮ್ ಕೇಳ್ತಾರೆ. ಸರ್ ನೀವು ಆ ರೀತಿ ಬಂದು ಮಿಸ್ ಹತ್ರ ಮಾತಾಡಲೇಬೇಕು ಅಂದರೆ ನನಗೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ ಸರ್ ಸರ್ ಅಂತ ಆಕಾಶ್ ಕೇಳ್ತಾ ಇರ್ತಾರೆ. ಆನಂದ್, ಏನೋ ಗೌತಮ್ ಇದು ಈ ರೀತಿ ಹೇಳ್ತಾ ಇದ್ದಾನೆ ಇವನು, ಇಷ್ಟೇ ಇಷ್ಟಿದ್ದಾನೆ, ಮಾತು ಮಾತ್ರ ಇಷ್ಟು ದೊಡ್ಡದಾಗಿ ಆಡ್ತಾನೆ, ಮಾಡೋದು ಗೆಳೆಯ ಇವಾಗ ಅಂತ ಆನಂದ್ ಹೇಳ್ತಾರೆ. ಗೌತಮ್, ಈ ಮಗುಗೋಸ್ಕರ ನಾನು ಏನಾದರೂ ಮಾಡಲೇಬೇಕು, ಅಲ್ಲದೆ ನನಗೆ ಹೆಲ್ಪ್ ಮಾಡ್ತೀನಿ, ನಿನ್ನ ಮಗುನ ಹುಡ್ಕೊಡ್ತೀನಿ ಅಂತ ಹೇಳಿದಾನೆ. ಗೋಸ್ಕರ ಗೌತಮ್ ಸರಿ ಆಯ್ತು, ನಿನ್ನ ಅಪ್ಪ ಆಗಿ ನಾನು ಬಂದು ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳೇ ಬಿಡ್ತಾರೆ. ಆಕಾಶ್ಗೆ ತುಂಬಾನೇ ಖುಷಿ ಆಗುತ್ತೆ. ಗೌತಮ್ ಅವರು ಆಕಾಶ್ ಜೊತೆಗೆ ಸ್ಕೂಲಿಗೆ ಕೂಡ ಹೋಗ್ತಾರೆ. ಸ್ಕೂಲಲ್ಲಿ ಗೌತಮ್ನ ಇಲ್ಲಿವರೆಗೂ ಯಾರು ಕೂಡ ನೋಡಿರೋದಿಲ್ಲ.
ಆಕಾಶ್ ಅವ್ರ ಅಪ್ಪ ಅಂತೇಳಿ ಯಾರು ಕೂಡ ಬಂದಿರೋದು ಇಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಶಾಕ್ ಆಗುತ್ತೆ. ಇದು ಅಪ್ಪ ಅಂತ ಹೇಳ್ತಾ ಇದ್ದಾನಲ್ಲ, ಯಾವಾಗ್ಲೂ ಇವ್ರ ಅಮ್ಮನ್ನೇ ಕರ್ಕೊಂಬರ್ತಾ ಇದ್ದ, ಅಪ್ಪನ ಕರ್ಕೊಂಬಂದಿದ್ದಾನಲ್ಲ, ಯಾವತ್ತೂ ಕೂಡ ಇವ್ರ ಅಪ್ಪ ಬಂದಿರ್ಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಮಗು ಒಂದ್ ರೀಸನ್ ಕೊಟ್ಬಿಟ್ಟು, ಅಪ್ಪ ಇಷ್ಟ ದಿನ ಬೇರೆ ಕಡೆ ಇದ್ರು, ಆದ್ರೆ ಇವತ್ತು ಸಡನ್ ಆಗಿ ಬಂದ್ಬಿಟ್ರು, ಅದಕ್ಕೋಸ್ಕರ ಇವತ್ತು ಇವ್ರನ್ನೇ ಕರ್ಕೊಂಬಂದೆ, ಅಪ್ಪ ಇನ್ಮೇಲೆ ಯಾವಾಗ್ಲೂ ನನ್ ಜೊತೆನೇ ಇರ್ತಾರೆ ಅಂತ ಮಗು ಹೇಳ್ತಾ ಇರುತ್ತೆ. ಈ ಕಡೆ ಜಯದೇವು ಗೌತಮ್ನ ತುಂಬಾನೇ ದ್ವೇಷ ಮಾಡ್ತಾ ಇರ್ತಾನೆ. ಜಯದೇವು ಯಾವಾಗ್ಲೂ ಕೂಡ ಗೌತಮ್ಗೆ ಕೆಟ್ಟದನ್ನೇ ಬಯಸ್ತಾ ಇರ್ತಾರೆ. ಗೌತಮ್ ಎಲ್ಲೇ ಇದ್ರು ಅವನಲ್ಲೇ ಸರ್ವ ನಾಶ ಆಗ್ಲಿ, ಯಾಕಂದ್ರೆ ಹೋಗೋದೋದ ಎಲ್ಲಾ ಆಸ್ತಿನೂ ಕೊಟ್ಟೋದ, ಆದ್ರೆ ಅವನಿಗೆ ಅವನು ನಮಗೆ ಒಂದ್ ಮೋಸ ಮಾಡ್ಬಿಟ್ಟು ಹೋಗಿದ್ದಾನೆ. ಆರ್ನೂರ್ ಕೋಟಿ ಸಾಲ ಮಾಡಿ ನಮಗೆ ಒಂದು ಮಾತು ಕೂಡ ಹೇಳಲಿಲ್ಲ, ತಪ್ಪಲ್ವಾ? ಯಾವಾಗ್ಲೂ ಕೂಡ ಇದೇ ರೀತಿ ಮಾಡ್ತಾನೆ, ಒಳ್ಳೇದನ್ನ ಬಯಸೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಪಾರ್ಥ ಕೋಪ ಮಾಡ್ಕೊಂಡು, ಯಾಕೋ ಇಷ್ಟೊಂದು ಕೆಟ್ಟ ಬುದ್ಧಿ ನಿನಗೆ, ಹೇಳ್ತಾ ಇರೋದು ತಪ್ಪಲ್ವಾ? ಯಾಕೆ ನೀನು ಇಷ್ಟೊಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ? ಯಾವತ್ತೂ ನಮಗೆ ಮೋಸ ಮಾಡಿದಾನೆ ಬ್ರೋ, ಅವನೊಬ್ಬ ದೊಡ್ಡ ಮನುಷ್ಯ ಕಣೋ ಹೇಳ್ದಾಗ, ನಿಮ್ಮೆಲ್ಲರ ದೃಷ್ಟಿಲಿ ಅವನು ಅದೇ ರೀತಿ ಇರ್ಬೋದು, ನನ್ನ ದೃಷ್ಟಿಲಿ ಅವನು ಯಾವತ್ತೂ ಕೂಡ ಆ ರೀತಿ ನಡ್ಕೊಳ್ಳಿಲ್ಲ, ಯಾವತ್ತೂ ನನ್ನ ದೃಷ್ಟಿಲಿ ಕೆಟ್ಟವನಾಗೇ ಇರ್ತಾನೆ, ಅದನ್ನ ಬದಲಾಯಿಸೋಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಜಯದೇವ್ ಹೇಳ್ತಾರೆ. ಈ ಕಡೆ ಅಪೇಕ್ಷೆ ಕೂಡ ಕೊರಗ್ತಾ ಇರ್ತಾಳೆ. ಈ ರೀತಿ ಎಲ್ಲ ಆಡೋದಕ್ಕೆ ನಮ್ಮ ಮನೇಲಿ ಯಾವ ಮಗು ಕೂಡ ಬೆಳೀತಾ ಇಲ್ಲ, ಇಬ್ರಿಗೂ ತುಂಬಾ ದೊಡ್ಡ ಮೋಸ ಮಾಡಿದಾರೆ ಇವರು, ಅದಕ್ಕೋಸ್ಕರ ಅವ್ರು ಹಾಕಿರೋ ಶಾಪನೇ ಎಲ್ಲ ಆಗ್ತಾ ಇದೆ ಅಂತ ಅಪೇಕ್ಷಾ ಕೊರಗ್ತಾ ಇರ್ತಾರೆ. ಯಾವತ್ತಿಗೂ ಕೂಡ ಚೇಂಜ್ ಆಗೋದೇ ಇಲ್ಲ, ಸ್ಥಿತಿ ಇದೇ ರೀತಿ ಇರುತ್ತೆ. ನಾವು ಸುಮ್ಮನಿದ್ರೆ ತಪ್ಪಾಗುತ್ತೆ, ಹೇಗಿದ್ರು ನಾವು ಗೌತಮ್ ಬಾವನ್ನ ಹುಡುಕ್ಲೇಬೇಕು, ಮತ್ತೆ ಮನೆಗೆ ಬಂದ್ರೇನೆ ನಮ್ಮ ಮನೆಗೆ ಒಳ್ಳೇದಾಗುತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪೇಕ್ಷಾ ಪಾರ್ಥ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಪಾರ್ಥ ಮಾತ್ರ ಬಿಗ್ ಬ್ರೋನ ತುಂಬಾನೇ ಮಿಸ್ ಮಾಡ್ಕೊಂಡು ಅವ್ರ ಫೋಟೋನೇ ನೋಡ್ತಾ ನಿಂತಿರ್ತಾನೆ. ಮತ್ತೆ ಅದ್ರ ಜೊತೆಗೆ ಹೇಳ್ತಾ ಇರ್ತಾನೆ, ಪಾರ್ಥನ್ನ ಅಪೇಕ್ಷಾ ಸಮಾಧಾನ ಮಾಡಿ, ಯಾವತ್ತಿದ್ರು ಇಲ್ಲಿಗೆ ಬಂದೇ ಬರ್ತಾರೆ, ಸಮಾಧಾನ ಮಾಡ್ಕೋ ಪಾರ್ಥ ಅಂತ ಅಪೇಕ್ಷೆ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thanks for watching.